ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ, ಆದರೆ ಶಿಕ್ಷಣದಲ್ಲಿ ಎಂದಿಗೂ ಸೋಲಬಾರದು ಎಂದು ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪಟ್ಟಣದ ರಾಜೀವ್‌ಗಾಂಧಿ ಕ್ರೀಡಾಂಗಣದಲ್ಲಿ ಬೆಂಗಳೂರು ವಿಭಾಗ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಗೆ ಕ್ರೀಡಾ ಜ್ಯೋತಿ ಸ್ವೀಕರಿಸಿ ಚಾಲನೆ ನೀಡಿ ಮಾತನಾಡಿದ ಅವರು, ಕ್ರೀಡೆಯು ನಿಮ್ಮ ಮಾನಸಿಕ ಹಾಗೂ ದೈಹಿಕ ಶಕ್ತಿಯನ್ನ ತುಂಬಲಿದೆ. ಆದರೆ ಶಿಕ್ಷಣ ನಿಮ್ಮ ಬದುಕನ್ನ ರೂಪಿಸುತ್ತದೆ. ಕ್ರೀಡೆ ಕೂಡ ಬದುಕು ರೂಪಿಸಬಲ್ಲದು. ಆದರೆ 90%ರಷ್ಟು ಯುವ ಸಮೂಹಕ್ಕೆ ಶಿಕ್ಷಣ ಬಹಳ ಮುಖ್ಯವಾಗಿರುತ್ತದೆ. ನಾನು ಒಬ್ಬ ಕ್ರೀಡಾಳುವಾಗಿದ್ದು ಎರಡಕ್ಕೂ ಸಮನಾಗಿ ಆದ್ಯತೆ ನೀಡಬೇಕು ಎಂಬುದನ್ನು ಅರಿತಿದ್ದೇನೆ. ನಮ್ಮ ಮಧುಗಿರಿಯ ಏಕಶಿಲಾ ಬೆಟ್ಟ ಐತಿಹಾಸಿಕ ಪರಂಪರೆಯನ್ನ ಹೊಂದಿರುವ ಕ್ಷೇತ್ರ. ಮುಂದೆ ಜಿಲ್ಲೆಯಾಗಲಿದ್ದು ನಾವು ಕೂಡ ನಿಮ್ಮ ಜಿಲ್ಲೆಗೆ ಬರುತ್ತೇವೆ. ಈಗ ನಮ್ಮ ಕ್ಷೇತ್ರಕ್ಕೆ ಬಂದಿರುವ ಎಲ್ಲ ಮಕ್ಕಳಿಗೂ ಸರ್ವ ರೀತಿಯ ಮೂಲಭೂತ ಸೌಕರ್ಯವನ್ನ ಕಲ್ಪಿಸಲು ಹಾಗೂ ಯಾವುದೇ ತೊಂದರೆಯಾಗದಂತೆ ಅಧಿಕಾರಿಗಳು ಕ್ರಮ ವಹಿಸಬೇಕು. ಸ್ಥಳದಲ್ಲಿ ಆಂಬ್ಯುಲೆನ್ಸ್ ಇಲ್ಲ, ಅದನ್ನ ಸ್ಥಳಕ್ಕೆ ಕರೆಸಿಕೊಂಡು ಕ್ರೀಡೆ ಮುಂದುವರೆಸಿ ಏನಾದರೂ ತೊಂದರೆಯಾದರೆ ಇಲ್ಲಿ ನಮ್ಮ ಮೇಲೆ ಕೆಟ್ಟ ಹೆಸರು ಬರುತ್ತದೆ. ಹಾಗಾಗಿ ಎಲ್ಲ ಸೌಲಭ್ಯ ಕಲ್ಪಿಸಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಹಾಗೂ ವಿಶೇಷವಾಗಿ ನಮ್ಮ Madhugiri ತಾಲೂಕಿನಲ್ಲಿ ಒಂದು 5 ಕೋಟಿಗಿಂತ ಹೆಚ್ಚು ಈ ಒಂದು ರಾಜೀವ್ ಗಾಂಧಿ ಕ್ರೀಡಾಂಗಣವನ್ನ ನವೀಕರಣ ಮಾಡುವಂಥದ್ದು, ಆ ಒಂದು ಗುದ್ಲಿ ಪೂಜೆಯನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಏರ್ಪಡಿಸಿರುವಂಥದ್ದು. ಸೊ ಒಂದು ಥ್ರೋಬಾಲ್ 14 ಮತ್ತೆ 17 ವರ್ಷದ ಈ ಕ್ರೀಡಾಪಟುಗಳು ನಮ್ಮ ಬೆಂಗಳೂರು ಸಬ್ ಡಿವಿಷನ್ ಏನು 11 ಜಿಲ್ಲೆಗಳು ಬರುತ್ತೆ, 11 ಜಿಲ್ಲೆಯಿಂದಲೂ ಇವತ್ತು ಈ ಕ್ರೀಡಾಪಟುಗಳು ಇವತ್ತು ನಮ್ಮ Madhugiri ತಾಲೂಕು, ವಿಶೇಷವಾಗಿ Madhugiri ತಾಲೂಕು ಅಂತ ಹೇಳಿದ್ರೆ ಬರಪೀಡಿತ ಭಾಗ ಇವೆಲ್ಲ ನಮ್ಮ ಬೆಂಗಳೂರು ಡಿವಿಷನ್ ಅಲ್ಲಿ. ಸೊ ಅಂಥದಕ್ಕೆ ಇವತ್ತು ವಿಶೇಷವಾಗಿ ಇವತ್ತು ನಮ್ಮ ರಾಜ್ಯ ಸರ್ಕಾರದವರು ಇವತ್ತು ಬೆಂಗಳೂರು ಡಿವಿಷನ್ನ ಈ ಒಂದು ಥ್ರೋಬಾಲ್ ಪಂದ್ಯಾವಳಿಯನ್ನ ವಿಶೇಷವಾಗಿ Madhugiriಗೆ ಆಯೋಜನೆ ಮಾಡೋದು ಕೊಟ್ಟಿರುವಂಥದ್ದು. ಆ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ನಮ್ಮ ಈ ಭಾಗದ ಎನ್ನುವಂಥದ್ದು ಒಂದು ವ್ಯಕ್ತಿ ಯಾರಿಗೇ ಆಗ್ಲಿ, ಯಾಕಂದ್ರೆ ನಾನು ಒಬ್ಬ ಕ್ರೀಡಾಪಟು ಆಗಿರೋದ್ರಿಂದ ಒಂದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಇದೊಂದು ಸ್ಫೂರ್ತಿ ತರುವಂಥದ್ದು. ಯಾಕಂದ್ರೆ ನಾವು ಕ್ರೀಡೆ ಆಡೋದ್ರಿಂದ ನಮ್ಗೆ ಹೆಚ್ಚು ಇನ್ನ ಬೇರೆ ಬೇರೆ ಕೆಲಸ ಮಾಡೋದಕ್ಕೆ ಒಂದು ಶಕ್ತಿ ಸಿಗುತ್ತೆ. ಸೊ ಅದರಿಂದ ಒಂದು ನಾವು ಕ್ರೀಡೆ ಜೊತೆಗೆ ಎಲ್ಲ ಮಕ್ಕಳುಗಳು ಇವತ್ತು ಎಲ್ಲ ಬಹಳ ಜನ ಇದ್ದೀರಿ, ನಿಮ್ಗೆಲ್ಲ ಇನ್ನೂ ಹೆಚ್ಚು ಓದೋದ್ರಲ್ಲೂ ಮುಂದಿರ್ಬೇಕು. ಬರೀ ಕ್ರೀಡೆಯಲ್ಲಿ ನಾವು ಮುಂದಿದ್ರೆ ಆಗೋದಿಲ್ಲ, ಓದಿದ್ರೆ, ಯಾಕಂದ್ರೆ ಶಿಕ್ಷಣ ಪಡೆದ್ರೆ ಶಿಕ್ಷಣವನ್ನು ಯಾರು ನಾವು ಕಿತ್ಕೊಳ್ಳೋಕೆ ಆಗೋದಿಲ್ಲ. ಆದ್ರೆ ಕ್ರೀಡೆಯಲ್ಲಿ ಸೋಲು ಗೆಲುವು ಎರಡೂ ಇರುತ್ತೆ. ಇವತ್ತು ಸೋತಿರೋ ನಾಳೆ ಗೆಲ್ಬೋದು, ನಾಳೆ ಗೆದ್ದಿರೋರು ಸೋಲ್ಬೋದು. ಸೊ ಅದರಿಂದ ಇವತ್ತು ನೀವೇನು ಓದೋ ವಿಚಾರ ಅಂತ ಬಂದಾಗ ಹೆಚ್ಚು ನೀವು ಓದೋದ್ರಲ್ಲೂ ಮುಂದಿರ್ಬೇಕು, ಮತ್ತೆ ಕ್ರೀಡೆಯಲ್ಲೂ ನೀವು ಒಳ್ಳೆ ರೀತಿಯಲ್ಲಿ ಆಟ ಆಡ್ಬೇಕು ಅಂತ ನಾನು ಪ್ರತಿಯೊಬ್ಬರು ಯಾರೆಲ್ಲ ಕ್ರೀಡಾಪಟುಗಳು ಬರ್ತಿರೋರಿಗೆ ನಾನು ವೈಯಕ್ತಿಕವಾಗಿ ಎಲ್ಲರನ್ನು ಕೇಳ್ಕೊಂತ, ಯಾಕಂದ್ರೆ ಈ ಭಾಷಣ ಮಾಡೋದ್ರಲ್ಲಿ ನಾವೇನು ಹೆಚ್ಚು ಸಿಗೋದು, ಎಲ್ಲ ಬಿಸಿಲಲ್ಲಿ ಕೂತಿದ್ದೀವಿ, ಆದ್ರೂನು ಏನೋ ತಡವಾಗಿ ಬಂದಿದ್ದೀನಿ ಅಂತ ನಾನೇನು ಅನ್ಕೊಳ್ಳೋದಿಲ್ಲ. ಆದ್ರೂ ನಮ್ಮ ತಾಲೂಕು ಮಧುಗಿರಿ ಇವತ್ತು ನೀವೆಲ್ಲ ನೋಡಿದಾಗೆ ಏಷ್ಯಾದಲ್ಲೇ ದೊಡ್ಡ ಬೆಟ್ಟ ಇರುವಂತದ್ದು, ಏಷ್ಯಾದಲ್ಲಿ ಅತಿ ದೊಡ್ಡ ಬೆಟ್ಟ ಇರುವಂತದ್ದು ಮಧುಗಿರಿ ಏಕಶಿಲಾ ಬೆಟ್ಟ. ಸೊ ಹೀಗೆ ನೀವು ಇನ್ನು ಮುಂದಿನ ದಿನದಲ್ಲಿ ಈಗ ನಮ್ಮ AC ಅವ್ರು ಹೇಳ್ದಂಗೆ ಇನ್ನ ನಮ್ಮ ಮಧುಗಿರಿ ಜಿಲ್ಲೆ ಆಗುವಂತದ್ದು ಇರ್ಬೋದು, ಮತ್ತೆ ನಮ್ಮ ಮಧುಗಿರಿ ಪಟ್ಟಣ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗುತ್ತೆ. ಸೊ ಅದರಿಂದ ನೀವೆಲ್ಲ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದೀರಿ, ಮುಂದೆ ನಿಮ್ಮ ಜಿಲ್ಲೆಯಲ್ಲೇ ಕಾರ್ಯಕ್ರಮ ಆಗ್ಬೋದು. ಸೊ ಬಂದಂತ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯವರು ಆ ಭಾಗಕ್ಕೆ ಬರ್ತಾರೆ. ಸೊ ಅದರಿಂದ ಬೇರೆ ಜಿಲ್ಲೆಯಿಂದ ಬಂದಿರೋಂಥವ್ರಿಗೆ ಇಲ್ಲಿ ಯಾವುದೇ ತರವಾದಂತ ಅನಾನುಕೂಲ ಆಗ್ದಲೇ ಇರುವಂತ ರೀತಿಯಲ್ಲಿ, ಯಾಕಂದ್ರೆ ಅಲ್ಲೆಲ್ಲ ಟೀಚರ್ಸ್ಗಳು, ಸ್ಪೋರ್ಟ್ಸ್ ಟೀಚರ್ಸ್ಗಳು ಬಂದಿರ್ತಾರೆ, ಮತ್ತೆ ಕ್ರೀಡಾಪಟುಗಳು ಬಂದಿರ್ತಾರೆ. ಅವ್ರು ಉಳ್ಕೊಳ್ಳೋದ್ರಿಂದ ಹಿಡಿದು ಊಟದ ವ್ಯವಸ್ಥೆಯಿಂದ ಹಿಡಿದು ಮತ್ತೆ ನೀರಿನ ವ್ಯವಸ್ಥೆ ಎಲ್ಲ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅದ್ರ ಬಗ್ಗೆ ನನ್ಗೆ ಯಾರು ಗಮನಕ್ಕೆ ತಂದಿಲ್ಲ, ತಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸೊ ಇದಕ್ಕೆ ಯಾರೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ನಾನು ಅವ್ರಿಗೆ ವೈಯಕ್ತಿಕವಾಗಿ ಕೃತಜ್ಞತೆ ಧನ್ಯವಾದವನ್ನು ಸಲ್ಲಿಸ್ತೀನಿ. ಮತ್ತೆ ಇನ್ನ ನಾನ್ ನೋಡಿದಾಗ ಎಲ್ಲೂ ಆಂಬ್ಯುಲೆನ್ಸ್ ಇಲ್ಲಪ್ಪ, ಏನಾದ್ರು ಸಣ್ಣ ಪುಟ್ಟದ್ದು ಮಕ್ಳುಗಳಿಗೆ ಮೆಡಿಕಲ್ ಅವ್ರು ಇದ್ದಾರೆ, ಒಂದು ಸಣ್ಣದೊಂದು ಆಂಬ್ಯುಲೆನ್ಸ್ ಇಲ್ಲೇ ನಿಂತಿದ್ರೆ ಒಳ್ಳೇದು ಅಂತ ನಾನು ಹೇಳುವಂಥದ್ದು. ಸೊ ಅದರಿಂದ ಏನೋ ಆಡುವಂತ ಮಕ್ಕಳುಗಳಿಗೆ ತೊಂದರೆ ಆಗದಲ್ಲೇ ಇರುವಂತ ರೀತಿಯಲ್ಲಿ ನಮ್ಮ ಈ ಭಾಗದ ಎಲ್ಲ ಅಧಿಕಾರಿಗಳು, BO ಅವ್ರು ಇರ್ಬೋದು, CP ಅವ್ರು ಇರ್ಬೋದು, ಇವೆಲ್ಲ ಮುತುವರ್ಜಿ ವಹಿಸ್ಕೊಂಡು ನೋಡ್ಕೊಬೇಕು ಮಕ್ಳುಗಳನ್ನ ಅಂತ ಹೇಳಿ, ಮತ್ತೆ ಊಟ ಕೊಡುವಂಥದ್ದು ಇರ್ಬೋದು. ಬಂದವರೆಲ್ಲ ಇಲ್ಲಿ ಬಂದು ಮಧುಗಿರಿಯಲ್ಲಿ ಊಟ ಚೆನ್ನಾಗಿರೋದು ಕೊಡ್ಲಿಲ್ಲ ಅನ್ನೋದು ಬೇಡ, ನಿಮ್ಮನ್ನ ಅನ್ಕಂತಾರ ಬಿಡ್ತಾರೆ, ನಮ್ಮನ್ನಂತೂ ಬೈಕ್ ಅಂತಾರೆ, ಯಾರು ಇವ್ರು MLA ಯಾರು ಅಂತ ಅನ್ಕಂತಾರೆ. ಸೊ ಅದಾಗದ್ ಬೇಡ. ಸೊ ಆ ತರದ್ ಏನಾದ್ರು ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಮತ್ತೆ ನಿಮ್ಗೆ ವಿನಂತಿಯನ್ನು ಮಾಡ್ಕೊಂಡು, ಮತ್ತೆ ಎಲ್ಲಾ ಕ್ರೀಡಾಪಟುಗಳಿಗೆ ಒಳ್ಳೇದಾಗ್ಲಿ. ಸೋಲೋನೆ ಗೆದ್ದವರು ಸೋಲ್ತಾರೆ. ಸೊ ಅದರಿಂದ ಈ ಒಂದು ಸೋಲು ಗೆಲುವು ಆಡ್ತಾರೆ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲ.
ಉಪವಿಭಾಗಾಧಿಕಾರಿ ಗೊಟೂರು ಶಿವಪ್ಪ ಮಾತನಾಡಿ, ಮಧುಗಿರಿಯ ಸರ್ವತೋಮುಖ ಅಭಿವೃದ್ಧಿಯ ಕನಸನ್ನ ಶಾಸಕ ರಾಜಣ್ಣ ಹಾಗೂ ರಾಜೇಂದ್ರ ಕಂಡಿದ್ದಾರೆ. ಉತ್ತಮ ಕ್ರೀಡೆಗೆ ಉತ್ತಮ ಕ್ರೀಡಾಂಗಣದ ಅಗತ್ಯತೆ ಬಗ್ಗೆ ತಿಳಿದಿದ್ದು, ಅದಕ್ಕಾಗಿ ಈಗ 5 ಕೋಟಿ ವೆಚ್ಚದಲ್ಲಿ ಕ್ರೀಡಾಂಗಣ ನವೀಕರಣಕ್ಕೆ ಮುಂದಾಗಿದ್ದಾರೆ. ಅದಕ್ಕಾಗಿ ಅವರನ್ನ ಅಭಿನಂದಿಸಬೇಕು. ಈ ಕೆಲಸವು ಒಂದು ವರ್ಷದಲ್ಲಿ ಪೂರ್ಣವಾಗಲಿದ್ದು, ಮಧುಗಿರಿಯ ಇತಿಹಾಸದಲ್ಲಿ ದಾಖಲಾಗಲಿದೆ.
ಮುಂದೆ ಇಲ್ಲಿ ಖೇಲೋ ಇಂಡಿಯಾ ಎಂಬ ಕ್ರೀಡೆಗಳು ನಡೆಯಲಿವೆ. ಸ್ಥಳೀಯ ಮಕ್ಕಳಿಗೂ ಇದರ ಲಾಭ ಸಿಗಲಿದೆ. ಕ್ರೀಡೆಯನ್ನ ಸಂಪೂರ್ಣವಾಗಿ ಆನಂದಿಸಿ ಎಂದು ಹಾರೈಸಿದರು.
ಥ್ರೋಬಾಲ್ ಪಂದ್ಯಾವಳಿಗಳ ಈ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ಶಾಸಕರು ಹಾಗೂ ಇವತ್ತು ಒಂದು ವಿಶೇಷವಾಗಿರುವಂತಹ ದಿನ. ಈ ಒಂದು ಕ್ರೀಡೆಗಳು ನಮ್ಮ ಶೈಕ್ಷಣಿಕ ಜಿಲ್ಲೆಯಲ್ಲಿ ಉತ್ತಮವಾಗಿ ನಡಿಬೇಕು ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥ ಕ್ರೀಡಾಂಗಣಗಳನ್ನು ಹೊಂದತಕ್ಕಂಥದ್ದು ಸಹ ಅಷ್ಟೇ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ಒಂದು ವಿಶೇಷವಾಗಿರುವಂತ ಮಧುಗಿರಿ ಇತಿಹಾಸದಲ್ಲೇ ಉಳಿಯುವಂತ ಕ್ಷಣ ಈ ದಿನ. ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಕ್ರೀಡಾಂಗಣಕ್ಕೆ ಉದ್ಘಾಟನೆ ಮಾಡ್ತಕ್ಕಂಥ ಕೆಲವೇ ಕ್ಷಣಗಳು ಬಾಕಿ ಇದೆ. ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಈ ಎಲ್ಲ ಪರಿಶ್ರಮದ ಹಿಂದೆ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ KN Rajendra sir ಅವರ ಪರಿಶ್ರಮ ತುಂಬಾ ಇದೆ. ನಾನು ಹತ್ತಿರದಿಂದ ಗಮನಿಸಿದಾಗ ತುಂಬಾ ಅವರ ಎಫರ್ಟ್ ಅನ್ನ ನಾವು ನೋಡ್ಬೋದು. ತುಂಬಾ ಅದ್ಭುತವಾಗಿರ್ತಕ್ಕಂಥ ಕ್ರೀಡಾಂಗಣಕ್ಕೆ ಕೆಲವೇ ನಿಮಿಷಗಳಲ್ಲಿ ಚಾಲನೆ ಕೊಡಲಿದ್ದಾರೆ. ನಮ್ಮೆಲ್ಲರ ಪರವಾಗಿ, ಮಧುಗಿರಿ ಕ್ಷೇತ್ರದ ಜನತೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಮೊಟ್ಟ ಮೊದಲಾಗಿ ಸಲ್ಲಿಸೋಣ. ನೀವು ನೋಡ್ಬೋದು, ಇನ್ನ ಒಂದು ವರ್ಷದೊಳಗಡೆ ಎಂತ ಅದ್ಭುತವಾಗಿರ್ತಕ್ಕಂಥ ಕ್ರೀಡಾಂಗಣ ಬರುತ್ತೆ. ಅದರ ಜೊತೆಯಲ್ಲಿ ಖೇಲೋ ಇಂಡಿಯಾ ಅಂತ ಗೇಮ್ಗಳನ್ನು ಸಹ ಆಡ್ಲಿಕ್ಕೆ, ಖೇಲೋ ಇಂಡಿಯಾ ಏನು ಸ್ಪೋರ್ಟಿವ್ ಮಾಡ್ಲಿಕ್ಕೆ ಒಂದು ವೇದಿಕೆಯನ್ನ ಇಲ್ಲಿ ಮಾಡ್ಲಿಕ್ಕೆ ಅಷ್ಟು ವ್ಯವಸ್ಥಿತವಾಗಿರ್ತಕ್ಕಂಥ ಕ್ರೀಡಾಂಗಣ ಆಗುತ್ತೆ. ವಿದ್ಯಾರ್ಥಿಗಳೇ, ಈ ಒಂದು ಶೈಕ್ಷಣಿಕ ಜಿಲ್ಲೆಯ ಒಂದು ಎಲ್ಲ ವಿಭಾಗದ ವಿದ್ಯಾರ್ಥಿಗಳು ಆಗಮಿಸಿದ್ರ ಕ್ರೀಡೆಯನ್ನ ಸ್ಫೂರ್ತಿಯಾಗಿ ಆಡಿ, ಇಲ್ಲಿರ್ತಕ್ಕಂಥ ವ್ಯವಸ್ಥೆಗಳನ್ನ ಖುಷಿಯಾಗಿ ಅನುಭವಿಸಿ, ಮಧುಗಿರಿ ಬೆಟ್ಟವನ್ನ ಚಾರಣ ಮಾಡಿ. ನಿಮ್ಮೆಲ್ಲರಿಗೂ wish you all the best, ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಭಾವಿಸಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇನ್ನು ಈ ಸಂದರ್ಭದಲ್ಲಿ ಡಿಡಿಪಿಐ ಮಹದೇವರೆಡ್ಡಿ, ಬಿಒ ಹನುಮಂತರಾಯಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರಂಗಪ್ಪ, ಇಒ ಲಕ್ಷ್ಮಣ್, ಎಡಿ ಧನಂಜಯ್, ಮುಖ್ಯ ಶಿಕ್ಷಕರ ಸಂಘದ ಚಿನ್ನಿಗರಾಮಯ್ಯ ಇತರರು ಹಾಜರಿದ್ದರು.